ಇದು ಸಾಬುದಾಣ ಫ್ರೂಟ್ ಕಸ್ಟರ್ಡ್ ತುಂಬಾ ಹೆಲ್ದಿ ಆ್ಯಂಡ್ ರಿಚ್ ಕ್ರೀಮಿ ಆದ ಕಸ್ಟರ್ಡ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ಬಿಸಿ ಹಾಲನ್ನು ಒಂದು ಬೌಲಲ್ಲಿ ಹಾಕಿ ಇದರಲ್ಲಿ ಸ್ವಲ್ಪ ಕೇಸರಿ ದಳನ ಹಾಕಿ ನೆನೆಯೋದಕ್ಕೆ ಬಿಡಿ. ನಂತರ ಟೂ ಅವರ್ಸ್ ನೆನೆಸಿರುವ ಸ್ಮಾಲ್ ಸೈಜ್ ಆಗಿರೋ ಸಾಬುದಾಣನ ಹಾಲಲ್ಲಿ ಹಾಕಿ eight to ten minutes low ಫ್ಲೇಮಲ್ಲಿ ಬೇಯಿಸಿ ಫ್ರೂಟ್ಸ್ಗಳೆಲ್ಲ ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ಹಾಲು ಕೂಡ ಹೀಗೆ ಗಟ್ಟಿ ಆದಮೇಲೆ ನೆನೆಸಿರುವ ಕೇಸರಿ ಹಾಲನ್ನು ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಮತ್ತು ಅರ್ಧ ಕಪ್ಪಷ್ಟು ಕಂಡೆನ್ಸ್ ಮಿಲ್ಕ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಎಕ್ಸ್ಟ್ರಾ ಸಕ್ಕರೆ ಹಾಕೋದೇನು ಬೇಡ, ಕಂಡೆನ್ಸ್ ಮಿಲ್ಕ್ ಆಲ್ರೆಡಿ ಸ್ವೀಟ್ ಇರುತ್ತೆ ನೋಡಿ. ಇವಾಗ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ. ನಂತರ ಪೂರ್ತಿ ತಣ್ಣಗಾದಮೇಲೆ ನಾವೇನು ಕಟ್ ಮಾಡಿಟ್ಕೊಂಡಿರುವ ಆ್ಯಪಲ್, ದಾಳಿಂಬ್ರೆ, ಬನಾನಾ, ಪಿಯರ್ಸ್ ಹಣ್ಣನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಟ್ಟು ಚಿಲ್ಲಾಗಿ ಸರ್ವ್ ಮಾಡಿ. ತುಂಬಾ ರುಚಿಯಾಗಿರುತ್ತೆ. ತುಂಬಾ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡುವಂಥ ಸಾಬುದಾನ ಫ್ರೂಟ್ ಕಸ್ಟರ್ಡ್ ರೆಡಿ.